ನಾವು ಮಾಡುವ ಕೆಲಸದ ಮೇಲೆ ನಂಬಿಕೆ ಇಟ್ಟು ಶುದ್ಧ ಮನಸ್ಸಿನಿಂದ ಕೈಗೊಂಡಿರುವ ಕೆಲಸವನ್ನು ನಿಭಾಯಿಸಿದರೆ ನಮ್ಮ ಕೆಲಸಗಳು ಯಶಸ್ವಿಯಾಗಲು ಸಾಧ್ಯವಾಗುತ್ತದೆ ಎಂದು ಡಿವೈನ್ ಪಾರ್ಕ್ ಟ್ರಸ್ಟ್ ಸಾಲಿಗ್ರಾಮ ಸಂಪನ್ಮೂಲ ವ್ಯಕ್ತಿ ಡಾಕ್ಟರ್ ಪಂಕಜ ಬ್ಯಾಕೋಡಿ ಸಲಹೆ ನೀಡಿದರು. ಹಾವೇರಿ ಜಿಲ್ಲೆಯ ಶಿಗ್ಗಾವಿ ಪಟ್ಟಣದ ಜಗದ್ಗುರು ರೇಣುಕಾಚಾರ್ಯ ಕೋ ಆಪರೇಟಿವ್ ಸೊಸೈಟಿಯಲ್ಲಿ ಡಿವೈನ್ ಪಾರ್ಕ್ ಟ್ರಸ್ಟ್ ಸಾಲಿಗ್ರಾಮ ವಿವೇಕ ಜಾಗೃತ ಬಳಗ ಸಹಯೋಗದಲ್ಲಿ ಭಾನುವಾರ ನಡೆದ ವನಿತಾ ಸಂಗಮ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿ, ನಾವು ಕೈಗೊಂಡಿರುವ ಕೆಲಸಗಳಿಗೆ ಬಡತನ, ಶ್ರೀಮಂತಿಕೆ, ಜಾತಿ, ಪಂಥ ಯಾವುದೂ ಅನ್ವಯವಾಗುವುದಿಲ್ಲ. ಡಿವೈನ್ ಪಾರ್ಕ್ ಸಂಸ್ಥೆ ನೇತೃತ್ವದಲ್ಲಿ ರಾಷ್ಟ್ರ ನಿರ್ಮಾಣದಲ್ಲಿ ಮಹಿಳೆಯರು ತಮ್ಮನ್ನು ತೊಡಗಿಸಿಕೊಳ್ಳುವ ಬಗ್ಗೆ ತರಬೇತಿ ನೀಡಲಾಗುತ್ತದೆ. ಮನೆಯ ನಾಲ್ಕು ಗೋಡೆಗಳ ನಡುವೆ ಮಹಿಳೆಯರು ಬಂದಿಯಾಗಿರದೆ ಶಿಕ್ಷಣ, ಉದ್ಯೋಗ, ಸಮಾಜ ಸೇವೆ ಮೂಲಕ ರಾಷ್ಟ್ರ ನಿರ್ಮಾಣ ಕಾರ್ಯದಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳಬೇಕೆಂದು ಅವರು ಹೇಳಿದರು.
ತಿಳ್ಕೊಂಡಿದ್ದೀರಿ, ಎಷ್ಟು ಭಗವಂತನನ್ನ ನಂಬಿಕೊಂಡಿದ್ದೀರಿ, ಅದು ಮಾತ್ರ ಡಿವೈನ್ ಪಾರ್ಕ್ ಅಲ್ಲಿ ವರ್ಕ್ ಆಗೋದು. ನಿಮ್ಗೆಲ್ಲ ನಿಮ್ಮ ಕೆಲಸ ಆಗ್ಬೇಕಾ ಬೇಡ? ನಾವೇನ್ ಅನ್ಕೊಂತೀವಿ, ಹಣೆ ಬರ ಬರದ್ ಬಿಟ್ಟಲ್ಲ, ಇಷ್ಟೇ ಬಿಡ್ರಿ ನಮ್ ಜೀವನ, ಏನ್ ಮಾಡಕ್ಕಾಗೋದಿಲ್ಲ, ಇಷ್ಟೇ ನಮ್ ಜೀವನ, ಇದೇ ತಿಳ್ಕೊಂತಾನೆ ಬರ್ಬಿಡ್ರಿ. ನಮ್ ಜಾತಕನೇ ಸರಿ ಐತಿ, ಸಾಡೆ ಸಾತಿ ಐತ್ರಿ, ಸಾಡೆ ಸಾತಿ ಐತಿ, ಇಲ್ಲಾಂದ್ರೆ ಶನಿ ಕಾಟ ಐತಿ, ಏನೇನೋ ಹೇಳ್ತಿರ್ತಾರಲ್ಲ ಭವಿಷ್ಯದಲ್ಲಿ. ಗುರು ಬಲ ಕಡಿಮೆ ಐತಿ, ಏನೇನೋ ಅವೆಲ್ಲ ಇರ್ತಾವೆ, ಸಾಕಷ್ಟು ಇರ್ತಾವೆ ಬಿಡ್ರಿ, ಅದ್ರ ಬಗ್ಗೆ ಚರ್ಚೆ ಬೇಡ. ಸೊ ನಾವು ಅದೇ ಒಂದು ಮೆಂಟಾಲಿಟಿ ನಮ್ಮೊಳಗೆ ಇಟ್ಕೊಂಡ್ಬಿಟ್ವಿ. ಆದ್ರೆ ಹಣೆ ಬರ ಬರ್ದವ್ರು ಯಾರ್ರಿ? ಭಗವಂತ ಬರೆದು ಕಳ್ಸಿದಾನ ಅಲ್ಲಿಂದ. ಸೊ ಭಗವಂತ ಮನಸ್ಸು ಮಾಡಿದ್ರೆ ಅದನ್ನ ಚೇಂಜ್ ಮಾಡ್ಬೋದಾ? ಮಾಡ್ಬೋದಾ? ಭಗವಂತ ಮನಸ್ಸು ಚೇಂಜ್ ಮಾಡೋದು ಯಾರ್ರಿ? ಯಾವಾಗ ಮಾಡ್ತಾನೆ? ನಾವು ಸಾಧಕರಾದಾಗ. ನಾವು ಸಾಧಕರಾದ್ರೆ ಭಗವಂತ.
ಕಾರ್ಯಕ್ರಮದಲ್ಲಿ ಜಗದ್ಗುರು ರೇಣುಕಾಚಾರ್ಯ ಕೋ ಆಪ್ ಸೊಸೈಟಿ ಅಧ್ಯಕ್ಷೆ ಜಯಶ್ರೀ ಯಲಿಗಾರ್, ಭಾರತಿ ಗಾಣಿಗೇರ್, ಅಶೋಕ್ ಕುರ್ಸಾಪುರ್, ರಾಜಣ್ಣ ಗಾಣಿಗೇರ್, ವೀರಣ್ಣ ಬಡ್ಡಿ, ವಿವೇಕ ಜಾಗೃತ ಬಳಗದ ಸದಸ್ಯರು ಉಪಸ್ಥಿತರಿದ್ದರು. Suresh Yeligar, nine live news, Shiggavi.